ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಸತು ಹಾಕ್ತಾ ಇದೀವಿ ಅಂದರೆ ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದೀವಿ, ಅದ್ರ ಜೊತೆಗೇನೆ ಗಳೆ ಕೂಡ ಹೊಡಿತಾ ಇದೀವಿ ಹೊಲದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಇವಿಷ್ಟೆಲ್ಲ ಮಾಡ್ತಾ ಇದೀವಿ. ಅದು ಅದನ್ನೆಲ್ಲ ನಾನು ಇವತ್ತು ಸಂಪೂರ್ಣವಾಗಿ ನಿಮಗೆ ಯಾವ ಕಾರಣಕ್ಕೋಸ್ಕರ ಯಾವ ರೀತಿ ಹೊಡಿತಿದ್ದೀವಿ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಸತು ಕಲಿಸ್ತಾ ಇದೀವಿ ಅಂದರೆ ನಾಳೆ ಹಾಕ್ತಾ ಇದೀವಿ. ಸೊ ಒಂದು ಒನ್ ಡೇ ಬಿಫೋರ್ ಮುಂಚೆನೇ ಕಲಿಸ್ತಿರ್ಬೇಕು, ಬಟ್ ಇವತ್ತೇ ನಾವು ಸತು ಹಾಕಿದ್ವಿ. ನಿನ್ನೆನೇ ಸಾಯಂಕಾಲ ಅನ್ನೋಷ್ಟಿಗೆ ಕಲಸಿಟ್ಟಿರ್ತೀವಿ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಕಲಸಿಟ್ಕೊಂಬಿಟ್ರೆ ಬೇಗ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಬೇಗ ಹಾಕೋಕೆ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ ಸಾಯಂಕಾಲನೇ ಕಲಸಿಟ್ಕೊಂಡಿದ್ವಿ. ಸೊ ಈ ಕಲಿಸ್ಬೇಕಾದ್ರೆ ನಾವು ಏನೇನು ಕಲಿಸಿದ್ವಿ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿ ಸಲ. ಸೊ ಕೆಲವು ಜನ ಯೂರಿಯಾ ಹಾಕೋದಿಲ್ಲ, ಅಂದರೆ ಯೂರಿಯಾ ಯೂರಿಯಾನ ಭಾಳಷ್ಟು ಜನ ಮೆಣಸಿನ ಗಿಡಕ್ಕೆ ಹಾಕೋದಿಲ್ಲ. ಸೊ ನಾವೇನು ಮಾಡಿದ್ವಿ, ಪ್ರತಿ ಸಲ ಏಳು ಎಕರೆಗೆ ಪ್ರತಿ ಸಲ ಎರಡು ಚೀಲ ಹಾಕ್ತಿದ್ವಿ. ಹಾಕಿದಾಗೆಲ್ಲ ಪ್ರತಿ ಸಲ ಎರಡು ಚೀಲ ಹಾಕ್ತಿದ್ವಿ. ಏಳು ಎಕರೆ ಎಷ್ಟು ಚೀಲ ಹಾಕಿದ್ವಿ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮೂರು ನಾಲ್ಕು ಚೀಲ ಕಾಂಪ್ಲೆಕ್ಸ್, ಎರಡು ಚೀಲ ಯೂರಿಯಾ ಯೂರಿಯಾ ಹಾಕಿದ್ವಿ. ಅದ್ರ ಜೊತೆಗೇನೆ ಒಂದು ಬಯೋಜಾಮು ಬಡ್ಡೆ ಬರೋ ಗುಳಿಗೆ ಅಂತ ಹೇಳ್ತೀವಲ್ಲ, ಬಯೋಜಮ್ ಗುಳಿಗೆ ಅಂದರೆ ಬಯೋಜಮ್ ಗುಳಿಗೆನೂ ಕೂಡ ಹಾಕಿದ್ದೀವಿ. ಒಂದು ಇಪ್ಪತ್ತೈದು ಕೆ ಜಿದು ಎರಡು ಎಕರೆ ಬರುತ್ತೆ ಅಂತೇಳಿ ಏಳು ಎಕರೆದೆ. ಸೊ ನಾಲ್ಕು ಪ್ಯಾಕೆಟು ನಾವು ಹಂಡ್ರೆಡ್ ಕೆ ಜಿದು ಬಯೋಜಮ್ ಗುಳಿಗೆ ಕೂಡ ಹಾಕಿದ್ದೀವಿ. ಹಾಕಿ ನೋಡಿ, ಹಾಕಿ ಮಾರ್ನಿಂಗ ಸತು ಹಾಕ್ತಾ ಇದೀವಿ. ಈ ಥರ ಹಾಕ್ತಾ ಹಾಕ್ತಾ ಹಿಂದೆನೆ ಮುಂದೆ ಸತು ಹಾಕ್ತಾ ಇದೀವಿ, ಹಿಂದೆ ಗಳೆ ಅಂದರೆ ಕುಂಟೆ ಹೊಡಿತಾ ಇದ್ವಿ. ಈ ಪ್ರಸ್ತುತ ನಾವು ಈ ಸಂದರ್ಭದಲ್ಲಿ ನೋಡ್ರಿ, ಮೆಣಸಿನ ಗಿಡ ಆಲ್ರೆಡಿ ಮೊಣಕಾಲು ಮಟ್ಟ ಬೆಳೆದಿದೆ. ಇದು ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದು ಬಂದ್ಬಿಟ್ಟು two zero four three Syngenta. So ಸ್ವಲ್ಪ ಅಂಗ್ಲಾಗಿದೆ ಅಲ್ಲಲ್ಲಿ ನಮ್ಮದು ಇದು ಅಲ್ಲಲ್ಲಿ ಗಿಡ ಸ್ವಲ್ಪ ಸತ್ತಿದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಮತ್ತೆ ಸಸಿ ಹಚ್ಚಿದರೆ ಸಣ್ಣ ಸಸಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸಸಿ ಹಚ್ಚಿಲ್ಲ. ಬಡ್ಡೆ ಕೊಳ ರೋಗ ಬಂದಿತ್ತು, ಅದೇ ಕಾರಣಕ್ಕೋಸ್ಕರ ಅಲ್ಲಲ್ಲಿ ಸ್ವಲ್ಪ ಅಂಗ್ಲಾಗಿದೆ. ಅಲ್ಲಿ ನಾವು ಅಲಸಂದಿ ಇಕ್ತೀವಿ. ನೆಕ್ಸ್ಟ್ ಅಲಸಂದಿ ಏನಾರು ಇಕ್ಬಿಟ್ರೆ ಸರಿ ಹೋಗುತ್ತೆ. ನೋಡ್ರಿ, ಪ್ರಸ್ತುತ ಮುಂದೆ ಸತು ಹಾಕ್ತಾ ಇದೀವಿ, ಹಿಂದೆ ನಾವು ಎರಡು ಗಳೆ ಹೊಡಿತಾ ಇದೀವಿ. ಒಂದು ಕುಂಟೆ ನಾರ್ಮಲ್ ಆಗಿ ಮಣ್ಣು ಮಾಡುತ್ತಾ ಅಂತ ಕುಂಟೆ ಹೊಡಿತಾ ಇದೀವಿ. ನೋಡಿ, ಪ್ರಸ್ತುತ ಈ ರೀತಿ ಮೊನ್ನೆ ಕಳೆ ತೆಗೆದು ಹೇಳಿದ್ವಿ ನಾವು, ದೊಡ್ಡ ದೊಡ್ಡದು ಕಳೆ ತೆಗೆದ್ವಿ. ಈಗ ಸಣ್ಣ ಮಳೆ ಏನಿರುತ್ತಲ್ಲ ಎಲ್ಲ ಕೂಡ ಈ ಈ ರೀತಿ ಕುಂಟೆ ಹೊಡೆದಾಗ ಎಲ್ಲ ಮಣ್ಣಿನಲ್ಲಿ ಮುಚ್ಚೋಗುತ್ತೆ. ನೆಕ್ಸ್ಟ್ ಆ ಕುಂಟೆ ಹೊಡೆದ ನಂತರ ನಾವು ಬಾಂಡ್ ಫಾರಮ್ ಹಾಕಿದ್ವಿ. ಬಾಂಡ್ ಫಾರಮ್ ಯಾವ ಹಂತದಲ್ಲಿ ಹೊಡಿಬೇಕು ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಮೂರ್ನಾಲ್ಕು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಳೆ ಬಂದಿತ್ತು ನಮ್ಮ ಊರುಗಳಲ್ಲಿ. ಸೊ ಅದೇ ಕಾರಣಕ್ಕೋಸ್ಕರ ಮತ್ತೆ ನೆಕ್ಸ್ಟ್ ಏನಾರ ಈ ರೀತಿ ಬಂದಾಗ ನಮಗೆ ನಮ್ಮ ಹೊಲ ಅಂದರೆ ಮೆಣಸಿನ ಗಿಡ ಯಾವುದೇ ಒಂದು ಹಾನಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಬಾಂಡ್ ಫಾರ್ಮ್ ಹಾಕಿದಾಗ ಏನಾಗುತ್ತೆ ಅಂದರೆ ಯಾವ ಕಾರಣಕ್ಕೋಸ್ಕರ ಹಾಕ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್. ಬಾಂಡ್ ಫಾರ್ಮ್ ಈ ರೀತಿ ಕೂಡ ಹೊಡೆದ್ರೆ ಏನಾಗುತ್ತೆ ಅಂದರೆ ಬೋದು ದಪ್ಪ ಆಗುತ್ತೆ, ಅದರ ಅದರ ಉಪಯೋಗನೂ ಕೂಡ ಬಹಳಷ್ಟು ಜಾಸ್ತಿ ಇದೆ. ಬೋದು ದಪ್ಪ ಆಗೋದ್ರ ಜೊತೆಗೇನೆ ಮೆಣಸಿನ ಗಿಡಗಳು ಗಾಳಿ ಬಂದಾಗ ಹಲವು ಉಳ್ಳ ಉಳ್ಳೋದಿಲ್ಲ. ಅಂದರೆ ಗಾಳಿ ಜಾಸ್ತಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಕಾಯಿ ಕಾಪು ಮತ್ತು ಕಾಯಿ ಹಿಡಿದಿರೋದು ಈ ಸಂದರ್ಭದಲ್ಲಿ ಕಾಯಿ ಹಿಡಿದಿರುತ್ತಲ್ಲ, ಆ ಸಂದರ್ಭದಲ್ಲಿ ಗಾಳಿ ಬಿಟ್ಟಾಗ ಆ ಗಿಡ ಉಳ್ಳೋದಿಲ್ಲ, ಬಾಗ್ತಾವ. ಸೊ ಬಾಗದೆ ಇರೋಂಗೆ ನಾವು ಬೋದಾಗುತ್ತೆ. ಅದ್ರ ಜೊತೆಗೇನೆ ಜಾಸ್ತಿ ಮಳೆ ಬಂದ ಸಂದರ್ಭದಲ್ಲಿ ಅಂದರೆ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಿ, ಇದು ಬಂದ್ಬಿಟ್ಟು double five three one already ನೋಡಿ, ಡಬಲ್ ಫೈವ್ ತ್ರೀ ಒನ್ ಕೂಡ ಮೊಣಕಾಲು ಮಟ್ಟ ಬೆಳೆದಿದೆ, ಕಾಯಿ ಕೂಡ ಹಿಡಿತಾ ಇದೆ ಅಡಿಯಲ್ಲಿ, ಮತ್ತು ಮೇಲೆ ಕಾಪು ಕೂಡ ಅಷ್ಟೇ ಚೆನ್ನಾಗಿ ನೋಡ್ರಿ ನೀವು ಬೆಳ್ಳಗೆಲ್ಲ ಮಲ್ಲಿಗೆ ಹೂ ಥರ ಕಾಣ್ತಾ ಇದೆಯಲ್ಲ, ಸೊ ಅದೆಲ್ಲ ಕಾಪು ಸೆಟ್ ಆಗ್ತಾ ಆಲ್ರೆಡಿ ಹಿಡಿತಾ ಬರ್ತಾ ಇದೆ. ಸೊ ಈ ಉದ್ದೇಶದಿಂದ ಇಂಥ ಸಂದರ್ಭದಲ್ಲಿ ನಾವು ಬಾಂಡ್ ಫಾರ್ಮು ಬಹಳ ಮುಖ್ಯ ಹಾಕೋದು. ಬಾಂಡ್ ಫಾರ್ಮ್ ಹಾಕೋದ್ರಿಂದ ಗಾಳಿಗೆ ಉಳ್ಳೋದಿಲ್ಲ. ಅದ್ರ ಜೊತೆಗೇನೆ ಜಾಸ್ತಿ ಒಂದು ಕಂಟಿನ್ಯೂಸ್ ಆಗಿ ಒಂದು ವಾರ ಏನಾರ ಮಳೆ ಬಂತು ಅಂದರೆ ಗಿಡಕ್ಕೆ ಎಷ್ಟು ಬೇಕು ಅಷ್ಟೇ ನೀರು ಹೀರ್ಕೊಳ್ಳುತ್ತೆ. ಬಂದ ಮಳೆ ನೀರು ಸಾಲಲ್ಲಿ ಬೇಗ ವೇಗವಾಗಿ ಹರಿದು ಹೊರಗಡೆ ಹೋಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನೀರು ಎಷ್ಟಾದರೂ ಮಳೆ ಬಂದರೂ ಕೂಡ ನೀರು ವೇಗವಾಗಿ ಹರಿದು ಹೊಲದಿಂದ ಹೊರಗಡೆ ಹೋಗೋ ಉದ್ದೇಶಕ್ಕೋಸ್ಕರನೇ ನಾವು ಬಾಂಡ್ ಫಾರಮ್ ಹಾಕಿರ್ತೀವಿ. ಅದ್ರ ಜೊತೆಗೆ ಇದು ಬಿಂಚಿನೆಲ ಆಗಿರಂದರೆ ಬಿಂಚೆ ಅಂದರೆ ಬಿಂಚೆನೆಲ್ಲ ಬಿಂಚೆ ಹೊಲಗಳು ಅಂತೇಳಿ ನಾವು ಕರಿತೀವಿ. ಸೊ ಅಂದರೆ ಎಷ್ಟು ಮಳೆ ಬಂದರೂ ಇದು ಇವತ್ತು ರಾತ್ರಿ ಮಳೆ ಬಂತು ಅಂದ್ಕೊಳ್ಳಿ, ಬೆಳಿಗ್ಗೆ ನಾವು ಹೋಗಿ ಕುಂಟೆ ಹೊಡಿಬೋದು. ಆ ರೀತಿ ಅಂದರೆ ನೀರು ಜಾಸ್ತಿ ಹೀರ್ಕೊಳೋದಿಲ್ಲ. ಅಂಥ ಹೊಲಗಳಲ್ಲಿ ಕೂಡ ನಾವು ಬಾಂಡ್ ಫಾರ್ಮ್ ಹಾಕಿದ್ದೀವಿ. ಯಾವ ಉದ್ದೇಶಕ್ಕೋಸ್ಕರ ಅಂದರೆ ಇದೇ ಉದ್ದೇಶಕ್ಕೋಸ್ಕರ. ಯಾಕಂದರೆ ಗಿಡ ಆಲ್ರೆಡಿ ಮೊಣಕಾಲು ಜಾಸ್ತಿ ಅಲ್ಲೊಂದು ಅಲ್ಲೊಂದು ನಮ್ಮದು ರುದ್ರ ಬ್ಯಾಡಿಗೆ ಗಾಳಿಗೆ ಉಳ್ಳಿದ್ದಾವೆ. ಸೊ ಅದೇ ಕಾರಣಕ್ಕೋಸ್ಕರ ಉಳ್ಬಾರ್ದು ಅಂತೇಳಿ ಉದ್ದೇಶಕ್ಕೋಸ್ಕರ ನಾವು ಈ ರೀತಿ ಮುಂದೆ ಕುಂಟೆ ಹಾಕಿ ಹಿಂದೆ ನಾವು ಏನು ಹಾಕಿದ್ದೀವಿ, ಬಾಂಡ್ ಫಾರ್ಮ್ ಹಾಕಿದ್ದೀವಿ. ಓಕೆನಾ? ಬಾಂಡ್ ಫಾರ್ಮ್ ಹಾಕೋದ್ರಿಂದ ಗಾಳಿಗೆ ಉಳ್ಳೋದಿಲ್ಲ ಮತ್ತು ನೀರು ಜಾಸ್ತಿ ಮಳೆ ಬಂದಾಗ ನಮಗೆ ಅನುಕೂಲ ಆಗುತ್ತೆ, ನೀರು ಹೀರ್ಕೊಳ್ಳೋದಿಲ್ಲ, ವೇಗವಾಗಿ ನೀರು ಹೊಲದಿಂದ ಹರಿದು ಹೊರಗಡೆ ಹೋಗುತ್ತೆ. ಸೊ ಈ ಉದ್ದೇಶಗಳಿಂದ ನಾವು ಏನು ಮಾಡಿದ್ದೇವೆ ಅಂದರೆ ಬಾಂಡ್ ಫಾರ್ಮ್ ಹಾಕಿದ್ದೀವಿ. ಓಕೆನಾ? ಇಂಥ ಸಂದರ್ಭದಲ್ಲಿ ಬಾಂಡ್ ಫಾರ್ಮ್ ಬಹಳ ಇಂಪಾರ್ಟೆಂಟ್. ಯಾಕಂದರೆ ಈ ರೀತಿ ಈಗ ನೋಡಿ ಆಂಧ್ರದಲ್ಲಿ ಜಾಸ್ತಿ ಮಳೆ ಆಗೋದ್ರಿಂದ ನಮ್ಮ ಬಳ್ಳಾರಿ ಭಾಗದಲ್ಲಿ ಅಲ್ಲಿನ ವಾತಾವರಣ ಇಲ್ಲಿ ಕೂಡ ಎಫೆಕ್ಟ್ ಆಗಿತ್ತು. ಒಂದು ಮೂರ್ನಾಲ್ಕು ದಿನಗಳ ಕಾಲ ಕಂಟಿನ್ಯೂಸ್ ಮಳೆ ಬಂದಿತ್ತು. ಅಂಥ ಸಂದರ್ಭದಲ್ಲಿ ನಮಗೆ ಕೂಡ ಎಫೆಕ್ಟ್ ಆಗೋ ಆಗದೆ ಇರದಂಗೆ ನಾವು ಬಾಂಡ್ ಫಾರ್ಮ್ ಹಾಕಿದ್ದೀವಿ. ಓಕೆನಾ? ಸೊ ನೋಡಿ, ಬಾಂಡ್ ಫಾರ್ಮ್, ಕುಂಟೆ ಮತ್ತು ಸತುವು ಈ ಮೂರುಗಳನ್ನು ಇವತ್ತು ನಾವು ಸಂಪೂರ್ಣವಾಗಿ ನಿಮಗೆ ಹಾಕೋದನ್ನು ತೋರಿಸ್ಕೊಟ್ಟಿದ್ದೀನಿ. ಎಷ್ಟು ನಮ್ದು ಆಲ್ರೆಡಿ ಗಿಡ ಎಷ್ಟು ಬೆಳವಣಿಗೆ ಆಗಿದೆ ಅನ್ನೋದನ್ನು ಕೂಡ ನಾವು ತೋರಿಸ್ಕೊಟ್ಟಿದ್ದೀನಿ. ಹಿಂದಿನ ಯಾವ ಮದ್ದು ಹೊಡಿದೀವಿ ಅನ್ನೋದನ್ನು ಕೂಡ ಹೇಳಿದೀವಿ. ನೆಕ್ಸ್ಟ್ ನಾವು ಬೂದಿರೋಗ ಮಚ್ಚರೋಗ ಕೂಡ ಯಾವ ಮದ್ದು ಹೊಡಿತೀವಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆನಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.